ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಒಂದ್ ಕಡೆ ರಷ್ಯಾ ಯುಕ್ರೇನ್ ಮಧ್ಯೆ ಯುದ್ಧ, ಇನ್ನೊಂದ್ ಕಡೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಸಂಘರ್ಷ. ಈ ನಾಲ್ಕು ರಾಷ್ಟ್ರಗಳ ನಡುವಿನ ಯುದ್ಧೋನ್ಮಾದಕ್ಕೆ ಇಡೀ ವಿಶ್ವವೇ ತತ್ತರಿಸಿ ಹೋಗುತ್ತಾ ಅನ್ನೋ ಆತಂಕ ಶುರುವಾಗಿದೆ. ಅದರಲ್ಲೂ ಇರಾನ್ನ ಸರ್ವನಾಶ ಮಾಡೇ ಮಾಡ್ತೀವಿ ಅಂತ ಪಣ ತೊಟ್ಟಿರೋ ಇಸ್ರೇಲ್ಗೆ ಅಮೆರಿಕ ಕೂಡ ಬೆನ್ನೆಲುಬಾಗಿ ನಿಂತಿದೆ. ಇದು ಮೂರನೇ ಮಹಾಯುದ್ಧಕ್ಕೆ ಬುನಾದಿಯಾಗುತ್ತಾ ಅನ್ನೋ ಚರ್ಚೆ ಹುಟ್ಟುಹಾಕ್ತಾ ಇದೆ. ಯಾಕಂದ್ರೆ ಆಗಸದಲ್ಲೆಲ್ಲ ಉರಿಯುತ್ತಾ ಹಾರಿ ಬರೋ ಮಿಸೈಲ್ಗಳು, ಭೀಕರ ಸದ್ದಿನೊಂದಿಗೆ ಸ್ಫೋಟಗೊಳ್ಳುವ ಸಿಡಿತಲೆಗಳು, ಉರುಳ್ತಾ ಇರುವ ಕಟ್ಟಡ, ಆಯಿಲ್ ಫೀಲ್ಡ್ಗಳಲ್ಲಿ ಬೆಂಕಿಯ ರುದ್ರನರ್ತನ, ಮಧ್ಯಪ್ರಾಚ್ಯ ಈಗ ಅಕ್ಷರಶಃ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ಇಸ್ರೇಲ್ ಗುರಿ ಇಟ್ಟಿರೋ ದಾಳಿಗೆ ಇರಾನ್ ಪ್ರತೀಕಾರ ತೆಗೆದುಕೊಳ್ತಾ ಇದೆ. ಇದುವರೆಗೂ ಇನ್ನೂರ ಇಪ್ಪತ್ನಾಲ್ಕು ಜನರನ್ನ ಬಲಿ ಪಡೆದಿರುವ ಯುದ್ಧ ಮತ್ತಷ್ಟು ಜನರ ಜೀವ ತೆಗೆಯೋ ಎಲ್ಲಾ ಸಾಧ್ಯತೆ ದಟ್ಟವಾಗಿ ಗೋಚರಿಸ್ತಾ ಇದೆ. ಆತ್ಮೀಯರೇ, ಇರಾನ್ ಮೇಲೆ ದಾಳಿ ಮಾಡ್ತಾ ಇರುವ ಇಸ್ರೇಲ್ ಸೇನೆ ತೈಲ ಸಂಗ್ರಹ ಘಟಕಗಳು, ಪರಮಾಣು ಕೇಂದ್ರಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಇರಾನ್ ರಾಜಧಾನಿ ಟೆಹರಾನ್ನಲ್ಲಿ ಕತ್ತಲು ಆವರಿಸಿಕೊಳ್ತಾ ಇದ್ದಂತೆ ಕ್ಷಿಪಣಿಗಳು ಹಾರಿ ಬರ್ತಾ ಇದೆ. ತೈಲ ಘಟಕಗಳೆಲ್ಲ ಹೊತ್ತಿ ಉರಿತಾ ಇದ್ದು ಜನರು ಗಾಬರಿಗೊಂಡಿದ್ದಾರೆ. ನೂರಾರು ಜನರ ಜೀವಗಳು ಬಲಿಯಾಗ್ತಾ ಇದೆ. ಈ ಮಧ್ಯೆ ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಕಡೆಯಿಂದ ಮತ್ತೊಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಅದರ ಪ್ರಕಾರ ಟೆಹರಾನ್ನಲ್ಲಿ ಮಿಸೈಲ್ ಲಾಂಚರ್ಗಳ ಮೂಲಕ ಹಲವು ಟ್ರಕ್ಗಳನ್ನ ಧ್ವಂಸಗೊಳಿಸಲಾಗಿದೆ. ಈ ದಾಳಿಯಿಂದ ಇರಾನ್ ಸೇನೆಗೆ ಭಾರೀ ಹಾನಿಯುಂಟಾಗಿದೆ ಅಂತ ಹೇಳಲಾಗಿದೆ. ದಿನ ಕಳೆದಂತೆ ಇರಾನ್ನಲ್ಲಿ ಸಾವಿನ ನರ್ತನವೇ ಶುರುವಾಗಿದೆ. ಇಸ್ರೇಲ್ ದಾಳಿಯಿಂದ ಇರಾನ್ ಅಕ್ಷರಶಃ ಪತ್ರುಗುಟ್ಟಿದೆ. ಆತ್ಮೀಯರೇ, ಇರಾನ್ ಆಡಳಿತ ವ್ಯವಸ್ಥೆಯನ್ನೇ ಗುರಿ ಮಾಡಿಕೊಂಡು ಇಸ್ರೇಲ್ ಸೇನೆ ದಾಳಿ ಮಾಡ್ತಾ ಇದೆ. ಇರಾನ್ನ ಪರಮೋಚ್ಚ ನಾಯಕ ಅಯತುಲ್ಲಾ ಖಮೇನಿ ಸುರಕ್ಷಿತ ಸ್ಥಳ ಸೇರ್ಕೊಂಡಿದ್ದಾರೆ. ಖಮೇನಿ ಹತ್ಯೆಗೆ ಶಪಥ ಮಾಡಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಬಾಂಬ್ ಶೆಲ್ಟರ್ಗಳನ್ನು ಗುರಿಯಾಗಿಸಿಕೊಂಡು ಶೆಲ್, ಡ್ರೋನ್, ಕ್ಷಿಪಣಿಗಳ ದಾಳಿ ಮಾಡ್ತಾ ಇದ್ದಾರೆ. ಈ ದಾಳಿಯಿಂದಾಗಿ ಇರಾನ್ನ ಮೂರು ಪಡೆಗಳ ಮುಖ್ಯಸ್ಥ ಅಲಿ ಶದ್ಮಾನಿ ಸಾವನ್ನಪ್ಪಿದ್ದಾರೆ ಅಂತ ಇಸ್ರೇಲ್ ರಕ್ಷಣಾ ಪಡೆ ದೃಢಪಡಿಸಿದೆ. ಆತ್ಮೀಯರೇ, ಐಆರ್ಜಿಸಿಯ ಚೀಫ್ ಅಂದ್ರೆ ಇಡೀ ಇರಾನ್ ಸೇನೆಯ ಮುಖ್ಯಸ್ಥ ಹುಸೈನ್ ಖಲಾಮಿ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಇರಾನ್ ಸೇನೆ ಸಿಬ್ಬಂದಿ ಮುಖ್ಯಸ್ಥ ಮೊಹಮ್ಮದ್ ಬಾಗೇರಿ ಕೂಡ ಹತರಾಗಿದ್ದಾರೆ. ಅಲ್ಲದೆ ಖತಮ್ ಅಲ್ ಅನಹಿಯ ಸೆಂಟ್ರಲ್ ಹೆಡ್ ಕ್ವಾರ್ಟರ್ಸ್ ನ commander Ghulam Ali Rashid, Iran drone force ನ ಚೀಫ್ ತಹೇರ್ ಹುರ್, ಇರಾನ್ ವಾಯುಪಡೆಯ ಮುಖ್ಯಸ್ಥ ದಾವೂದ್ ಶಿಯಾನ್ ಕೂಡ ಮೃತಪಟ್ಟಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಭೀತಿ ಮತ್ತಷ್ಟು ಭೀಕರಗೊಳ್ತಾ ಇರುವಾಗ ಜಿ ಸೆವೆನ್ ರಾಷ್ಟ್ರಗಳ ಸಭೆಯಿಂದ ಅರ್ಧದಲ್ಲೇ ಅಮೆರಿಕ ಅಧ್ಯಕ್ಷ ಟ್ರಂಪ್ ವಾಪಸ್ ಹೋಗಿದ್ದಾರೆ. ಕೆನಡಾದಿಂದ ನೇರವಾಗಿ ವಾಷಿಂಗ್ಟನ್ಗೆ ತೆರಳಿದ್ದಾರೆ. ಟ್ರಂಪ್ ಹೀಗೆ ಅರ್ಧದಲ್ಲೇ ತೆರಳಿದ್ದಕ್ಕೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಶಾಂತಿ ಮಾತುಕತೆ ಮಾಡಿಸ್ಬೇಕು ಅಂತಾನೆ ಟ್ರಂಪ್ ಹೋಗ್ತಿದ್ದಾರೆ ಅಂತ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರನ್ ಹೇಳಿಕೆ ಕೊಟ್ಟಿ ಅದಕ್ಕೆ ಟ್ರಂಪ್ ನೇರ ತಿರುಗೇಟು ಕೊಟ್ಟಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷರ ಹೇಳಿಕೆ ಕೇವಲ ಪ್ರಚಾರ ವಸ್ತು. ಇಸ್ರೇಲ್ ಮತ್ತು ಇರಾನ್ ಶಾಂತಿ ಒಪ್ಪಂದಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಸುಳ್ಳು. ನಾನು ವಾಷಿಂಗ್ಟನ್ಗೆ ಹೋಗ್ತಿರೋದರ ಬಗ್ಗೆ ಯಾರಿಗೂ ಸುಳಿವಿಲ್ಲ.
ಕದನ ವಿರಾಮಕ್ಕಿಂತಲೂ ದೊಡ್ಡದೊಂದು ನಿರ್ಧಾರ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಡೊನಾಲ್ಡ್ ಟ್ರಂಪ್ ಹೊಸ ಹೇಳಿಕೆಯ ಮೂಲಕ ಇರಾನ್ಗೆ ಮತ್ತೊಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇರಾನ್ ಈ ಮೊದಲೇ ನನ್ನ ಬಳಿ ಒಪ್ಪಿಕೊಂಡಂತೆ ಆ ಒಪ್ಪಂದಕ್ಕೆ ಸಹಿ ಹಾಕ್ಲೇಬೇಕು. ಎಷ್ಟೊಂದು ಜೀವ ಆಸ್ತಿ ಪಾಸ್ತಿ ಹಾನಿಯಾಗ್ತಾ ಇದೆ. ನೇರವಾಗಿ ಹೇಳ್ತೀನಿ, ಇರಾನ್ ಅಣ್ವಸ್ತ್ರಗಳನ್ನ ಹೊಂದಲೇಬಾರದು. ನಾನು ಪದೇ ಪದೇ ಈ ಮಾತು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಟೆಹರಾನ್ ಅನ್ನ ಬಿಟ್ಟು ಹೋಗ್ಲೇಬೇಕು ಅಂತ ಇರಾನ್ಗೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ಆತ್ಮೀಯರೇ, ಟ್ರಂಪ್ ಜಿ ಸೆವೆನ್ ಸಭೆ ಮೊಟಕುಗೊಳಿಸಿ ಬರೋ ಹೊತ್ತಿಗೆ ಅಮೆರಿಕದ ಯುದ್ಧ ನೌಕೆ ಮಧ್ಯಪ್ರಾಚ್ಯಕ್ಕೆ ತೆರಳಲಿದೆ. ಇರಾನ್ ಸುತ್ತಲಿನ ಭೂಪ್ರದೇಶ ಮತ್ತು ಮೆಡಿಟರೇನಿಯನ್ ಸಾಗರದಲ್ಲಿ ರಕ್ಷಣಾ ಪಡೆಗಳನ್ನ ಇಸ್ರೇಲ್ ಮತ್ತು ಅಮೆರಿಕ ಸನ್ನದ್ಧಗೊಳಿಸಲಿದೆ. ಇದು ಕೂಡ ಮೂರನೇ ಮಹಾಯುದ್ಧದ ಸುಳಿವು ಅಂತ ಹೇಳಲಾಗ್ತಾ ಇದೆ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಮತ್ತಷ್ಟು ಉಗ್ರ ಸ್ವರೂಪ ಪಡೆದುಕೊಳ್ತಾ ಇದ್ದು, ಇರಾಕ್ ಅಧ್ಯಕ್ಷನಾಗಿದ್ದ ಸದ್ದಾಂ ಹುಸೇನ್ಗೆ ಆದ ಗತಿಯೇ ಖಮೇನಿಗೂ ಆಗುತ್ತಾ ಅಂತ ಇಸ್ರೇಲ್ ಸಚಿವರೊಬ್ಬರು ವಾರ್ನಿಂಗ್ ಕೊಟ್ಟಿದ್ದಾರೆ. ಖಮೇನಿ ಅಡಗಿ ಕೂತಿರುವ ಬಂಕರನ್ನೇ ಧ್ವಂಸ ಮಾಡೋದಿಕ್ಕೆ ಸನ್ನದ್ಧವಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಇಸ್ರೇಲ್ ಮತ್ತು ಇರಾನ್ನಲ್ಲಿರುವ ಭಾರತೀಯ ರಕ್ಷಣೆಗೆ ಆಯಾ ದೇಶಗಳ ರಾಯಭಾರಿ ಕಚೇರಿಗಳೊಂದಿಗೆ ವಿದೇಶಾಂಗ ಇಲಾಖೆ ನಿರಂತರ ಸಂಪರ್ಕದಲ್ಲಿದೆ. ಇದುವರೆಗೂ ಇರಾನ್ನಲ್ಲಿ ಹತ್ತು ಸಾವಿರ ಭಾರತೀಯರು ಅತಂತ್ರರಾಗಿದ್ದಾರೆ. ಅಜರ್ಬೈಜಾನ್, ಆರ್ಮೇನಿಯಾ ಗಡಿ ಮೂಲಕ ರಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಭಾರತೀಯ ರಾಯಭಾರಿ ಕಚೇರಿಯನ್ನ ಸಂಪರ್ಕಿಸಿ ಅವರ ಸ್ಥಳ ಮತ್ತು ಸಂಪರ್ಕ ಸಂಖ್ಯೆಗಳನ್ನ ಒದಗಿಸುವಂತೆ ಕೋರಲಾಗಿದೆ. ಈಗಾಗಲೇ ನೂರಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಆರ್ಮೇನಿಯಾಗೆ ಶಿಫ್ಟ್ ಆಗಿದ್ದಾರೆ. ಆರ್ಮೇನಿಯಾ ತಲುಪಿರುವ ಭಾರತೀಯರನ್ನ ಹಡಗು ಮತ್ತು ವಿಮಾನದ ಮೂಲಕ ಭಾರತಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ಯುದ್ಧದ ಕಾರ್ಮೋಡ ಈಗ ಜಗತ್ತನ್ನ ಆವರಿಸಿಕೊಳ್ತಾ ಇದೆ. ಇದು ವಿಶ್ವದ ಆರ್ಥಿಕತೆಗೆ ದೊಡ್ಡ ಹೊಡೆತ ನೀಡೋ ಅಪಾಯ ಎದುರಾಗಿದೆ. ಮೊದಲೇ ಕೋವಿಡ್ ನಿಂದಾಗಿ ವಿಶ್ವದ ಆರ್ಥಿಕತೆ ತತ್ತರಿಸಿ ಹೋಗಿತ್ತು. ಬಳಿಕ ರಷ್ಯಾ ಉಕ್ರೇನ್ ಯುದ್ಧ ಆರ್ಥಿಕತೆಗೊಂದು ಹೊಡೆತ ಕೊಟ್ಟಿತ್ತು. ಈಗ ಮಧ್ಯಪ್ರಾಚ್ಯದಲ್ಲೇನಾದ್ರೂ ಪೂರ್ಣ ಪ್ರಮಾಣದ ಯುದ್ಧ ಶುರುವಾದ್ರೆ ಅದು ಆರ್ಥಿಕತೆಯನ್ನ ಮತ್ತಷ್ಟು ಪಾತಾಳಕ್ಕೆ ಕೊಂಡೊಯ್ಯುವ ಎಲ್ಲಾ ಲಕ್ಷಣ ಗೋಚರಿಸ್ತಾ ಇದೆ. ಅಮೆರಿಕದ ನಡೆ ಮೇಲೆ ಮಧ್ಯಪ್ರಾಚ್ಯದಲ್ಲಿ ಶುರುವಾಗಿರುವ ಯುದ್ಧದ ಸ್ವರೂಪ ನಿರ್ಧಾರ ಆಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.